ಯಮ್ಮ, ಹಂಗಂದ್ರ ನಾವು ಹೊಕ್ಕಿವನ ಈ ವರ್ಷ? ನಾವು ಹೊಳಗ ಜಳಕ ಮಾಡ್ತೀವನ?
ಹ್ಞೂನವ, ಹೋಗೋಣಂತ. ನೀ ಅಂದಂಗ ಮಾರ್ಕಂಡೇಶ್ವರಿಗೆ ಹೋಗೋಣ ನಾವು. ಅವಂಗ ಇವಂಗ ಫೋನ್ ಮಾಡಿ ಹೇಳ್ತೀನಿ ನಾನು. ರಮೇಶ್ಗ ಗೀತವ್ಗ ಅವರು ಆಲ್ರೆಡಿ ಅಕ್ಕಾರ. ರಮೇಶ, ಗೀತವ್ವ, ಅವ್ರವ್ವ, ಅವ್ರ ಅಣ್ಣ ರೆಡಿ ಅಕ್ಕಾರ. ನಾವು ಹೋಗಿ ನಿಮ್ಮ ಅಪ್ಪನ ಕರ್ಕೊಂಡು ತೋಟದ ಮನೆಗೆ ಹೋಗಿ ನಿಮ್ಮ ಅಪ್ಪನ ಕರ್ಕೊಂಡು ನಾವೆಲ್ಲರೂ ಹೋಗನ್ರ. ಆ.
ಆತಮ್ಮ, ಬಾ, ಲಘು ಲಘು ಹೋಗಿ ಅಪ್ಪಾಜಿ ಕರ್ಕೊಂಡ್ ಬಂದ್ಬಿಡೋಣ ಬಾ.
ನಡಿ ನಡಿ, ಹೋಗೋಣ ನಡಿಯವ. ನೀನು ಬಾ ಸಂಗೀತ, ಹೋಗೋಣ. ಅತ್ತಿಯರ, ಅವ್ರಿಗೊಂದಿಷ್ಟು ಏನಾರ ಮಾಡ್ಕೊಂಬಿಡ್ತೀನಿ ತಡ್ರಿ, ಕಟ್ಕೊಂಬಿಡ್ತೀನಿ, ಮಾಡ್ಕೊಂಡು ಬುತ್ತಿ ತೊಗೊಂಡು ಹೋಗ್ಬಿಡೋಣಂತ. ಏ ಅಲ್ಲೇ ಎಲ್ಲ ಅದಾವಲ್ಲ, ಎಲ್ಲ ಅದ ತೋಟದ ಮನ್ಯಾಗ. ಅಲ್ಲೇ ಏನಾರ ಬಿಸಿ ಬಿಸಿ ಮಾಡಿ ಕೊಡುವಂತೆ ಅಂತ. ಅವಂಗ ಉಪ್ಪಿಟ್ಟು, ಜವಾರಿ ಗೋಧಿ ಉಪ್ಪಿಟ್ಟು ಅಂದ್ರೆ ಭಾಳ ಇಷ್ಟ. ಅವಂಗ ಇಷ್ಟಪಡ್ತಾನ. ಅಲ್ಲೇ ಅದನ್ನ ಬಿಸಿ ಮಾಡುವಂತೆ ಅಂತ. ಹಾಂ, ಬಾ ಹೋಗುಂಬಾ.
ನಾವ್ ಬಂದ್ವಿ. ಅಪ್ಪ, ಅಪ್ಪ.
ಮೆಲ್ಕ ಹೋಗು ಮೆಲ್ಕ. ಏ ಪುಟ್ಟಕ್ಕ.
ಅಪ್ಪ, ಯಮ್ಮ, ಅಪ್ಪ ಓನ ಅನ್ನುವಲ್ಲ.
ಅಲ್ಲ, ಹೊಲ್ದಾಗ ಏನ್ರ ಕೆಲಸ ಮಾಡ್ತಿರ್ತಾನವ? ಮನ್ಯಾಗಿರ್ತಾನ ಆತ ಗಣಮಗಾಗಿ ಹೊಲ್ದಾಗ ಕೆಲಸ ಮಾಡ್ತಿರ್ತಾನ. ನಡಿ, ನೀ ಒಳಗೆ ಹೋಗು, ನಾವು ನೋಡ್ಕೊಂಬರ್ತೀನಿ. ಅರಿ ಇದ್ದಂಗಿಲ್ಲ ಅದು ಒಳಗ ಒಂದಿಟ್ಟು ನೋಡ್ರಿ, ಹಿಂದೆ ಏನ್ರ ಅದಾನ, ಹೊಲ್ದಾಗ ಏನ್ರ ಮಾಡಕತ್ತಾನ.
ನೀನು ಪುಟ್ಟಕ್ಕನ್ ಕರ್ಕೊಂಡು ಒಳಗೆ ಹೋಗು, ನಾನೇನು ಹೊರಗೇನ್ರ ಮಾಡತ್ತನ ನೋಡ್ತೀನಿ. ಸಂಗೀತವ್ವ, ಬಾ ನೀನು, ನಾನ್ ನೋಡ್ತೀನಿ ಬಾ ಇಲ್ಲಿ.
ನೀ ಬೀಳ್ತಿದಿ ಹಂಗೆಲ್ಲ ಮಾಡ್ದೆ ಅಂದ್ರ.
ಯಮ್ಮ ಯಮ್ಮ ಯಮ್ಮ, ಬಾಬೆ, ಇಲ್ಲಿ ಕಂಬದವಲ್ಲ, ಉಪ್ತೂರ ಆಟಾಡಂ ಬಾಬೆ ಅಮ್ಮ. ನಾನು ನೀನು ಅಜ್ಜ ಅವ್ವ ಆಟಾಡಂ ಬಾರ್ಬೆ, ಉಪ್ತೂರ ಆಟಾಡಂ ಬಾರ್ಬೆ.
ನೀ ಬೀಳ್ತಿ ನೋಡು, ಕಟ್ಟಿ ಮ್ಯಾಗಿಂದ ಬಿದ್ದು ವಾಯಿ ಅಂತ ಅಳ್ತಿದಿ. ಹೇಳ್ತೀನಿ ನಾನು, ಕೆಳಗಿಳಿ ಸುಮ್ಮನೆ. ಒಟ್ಟು ಕಿಡಿಗೇಡ್ತನ ಮಾಡದ ನೋಡು, ಸುಮ್ಮನೆ ಕೈಕಾಲು ಸುಮ್ಮನೆ ಇರುವುದೇ ಇಲ್ಲವು. ಉಪ್ತೂರ ಆಟ ಆಡಕ್ ನನ್ನೇನು ಸಣ್ಣ ಹುಡುಗಿ ಮಾಡಿ ನೀನು? ಕಂಬದಿಂದ ಕಂಬಕ್ಕೆ ಜೇಕಾಗತ್ತ ನಂಗೆ. ಉಪ್ತೂರ ಆಟ ಆಡ್ತಾಳಂತೀಗ ಉಪ್ತೂರ ಆಟ. ಸುಮ್ಮನೆ ಹೋಗು, ಶಾಣಕ್ಕಿದ್ದಿದ್ದಿ.
ಅಯ್ಯ, ನಮ್ ಟೀಚರ್ ಅದಾಳಲ್ಲ, ಆಕಿ ಇಂಥವೆಲ್ಲ ಆಟ ಆಡಿಸ್ತಾಳ ನಮ್ಗ. ನಾಲ್ಕು ಕಂಬಕ್ಕೂ ನಾಲ್ಕು ಮಂದಿ ಐದ್ ಮಂದಿ ಹಿಂಗ್ ನಿಲ್ಲಿಸ್ತಾಳ. ಕಂಬಿರ್ತಾವಲ್ಲ, ನಾವು ಔಟ್ ಆದರು ಉಪ್ಪೇಕನಮ್ಮ ಉಪ್ಪು ಅಂತ ಅವ್ರ ಮನೆಗೆ ಹೋಗ್ಬೇಕಾ? ನಾನು ಇಲ್ಲಿ ನಿಮ್ಮ ಮನೆಗಿದ್ದಾಗ ಅವ್ರು ಓಡೋಗ್ಬೇಕು, ಅವ್ರ ಮನೆಗಿದ್ದಾಗ ಇವ್ರು ಓಡೋಗ್ಬೇಕು. ಅವ್ರು ಚೇಂಜ್ ಮಾಡ್ತಿರ್ಬೇಕು ಕಂಬನ, ಇಲ್ಲ ಅಂದ್ರೆ ಅವ್ರು ಔಟ್. ನೀವು ಯಾರ ಆಟ ಆಡಿರನು ಉಪ್ತೂರ ಆಟ ಸಣ್ಣರಿದ್ದಾಗ? ನಾವಂತ್ರು ನಮ್ಮ ಮನೆ ಹತ್ರ ಗುದ್ದಪ್ಪಜ್ಜನ ಗುಡಿ ಇತ್ತು, ಜಗ್ಗ ಆಟ ಆಡೀವಿ. ನೀವು ಯಾರ ಆಟ ಆಡಿದ್ದು ಕಮೆಂಟ್ ಮಾಡಿ ಹೇಳ್ರಿ ನಂಗ. ನಾನು ನಿಮ್ಗೆಲ್ರಿಗೂ ಇಷ್ಟ ಅಲ್ಲ ಪುಟ್ಟಕ್ಕ, ಅದಕ್ಕ ನಂಗೆ ಕಮೆಂಟ್ ಜಾಸ್ತಿ ಬರ್ಬೇಕು ಇವತ್ತು. ನಾನು ಹೇಳಿ ನೋಡ್ರಿ ಕಮೆಂಟ್ ಮಾಡಕ. ಲೈಕ್ಸ್ ಬರ್ಬೇಕಾ?
ಮಾವರ, ಹೊಲ್ದಾಗ ಎಲ್ಲೂ ಇಲ್ರಿ.
ಹೊಲ್ದಾಗಿಲ್ಲ, ಇನ್ನೆಲ್ಲಿ ಹೊಕ್ಕನವ? ಎಲ್ಲೂ ಹೋಗಲ್ಲವ. ಇಲ್ಲ ಇಲ್ಲಿರ್ತಾನ, ಇಲ್ಲ ಅಂದ್ರೆ ಮನೆ ಹತ್ರ ಇರ್ತಾನ. ಮತ್ತು ಮನೆ ಹತ್ರ ಏನ್ರ ಹೋದ್ನನ? ನಾವು ಒಂದು ಫೋನು ಮಾಡ್ಲಾರ್ದ ಬಂದ್ವಿ.
ಆತು, ನನ್ನ ಫೋನು ಗೀನು ಮಾಡ್ತೀನಿ, ನೀವು ಒಳಗರ ಹೋರಿ. ಆ ಮೊದ್ಲ ಶಿಲಗಾಳಿ ಮೂರು ಸಂಜೆಲಿ ಯಾಕ್ ಬೇಕು? ಹೋಗಿ ಬಡ ಬಡ ಕರ್ಕೊಂಡೋಗಕಿನ ಒಳಗ್ ಕರ್ಕೊಂಡೋಗು.
ನಡಿವಾ ಪುಟ್ಟಕ್ಕ, ಒಳಗೆ ಒಂದ್ ನಡಿ. ಇಲ್ಲೋಡ, ಬಾಗ್ಲ ಹರೆ ಬಡದ ಎಲ್ಲೋಗಿದ್ದಾನೆ ಹುಡುಗಂತೀನಿ ನಾನು. ಒಂಚೂರು ಕವರ ಇಲ್ಲಿ ನೋಡಿ ಹುಡುಗ.
ದೇವರು ನೀನು ನಿಜವಪ್ಪ, ಬಾಲಕನಾಗಿ ಅಯ್ಯಪ್ಪ.
ಏ ಇಳದು ನಡಿ, ಒಳಗ್ ನಡಿ. ಅಯ್ಯ ಏ ಸಂಗೀತ, ನಿಮ್ಮ ಮಾವನ್ ಕರಿ, ಇಲ್ಲೇ ಅದ ನೀವ. ಇಲ್ಲೇ ಮಕ್ಕೊಂಡ ನೋಡಿ, ಇಲ್ಲಿ ಒಳಗದಾನ. ಕರಿ ನಿಮ್ಮ ಮಾವನ್ ಕರಿ, ಮತ್ತೆ ಹೊಂಟಾರ ಅವ್ರು. ಮಾವರ, ಇವ್ರು ಒಳಗದಾರಂತ ಬರ್ರಿ.
ಹಾ, ಅದ ಅಂತೀನಿ ನಾನು. ಅವ ಎಲ್ಲಿ ಹೋಗ್ಬೇಕು? ಹೊಲ ಬಿಟ್ರ ಮನಿ. ಅದಕ್ಕ ನಾನ್ ನೋಡಂದ್ರ ನೋಡಕ್ಕೂ ತಯಾರಿಲ್ಲ ಮತ್ತೆ. ಈಗ ನೋಡು ಒಳಗ ಮಕ್ಕೊಂಡನಂತ. ನಡಿ ನಡಿ, ಮೂರು ಸಂಜೆ ನೋಡಲ್ಲಿ ಕಾಲ್ ಸೀಸನ್ ಮಕ್ಕೊಂಡನ.
ಏಯಪ್ಪ ಸುರೇಶ, ಏ ಸುರೇಶ, ಏ ಸುರೇಶ, ಎದ್ದೇಳ. ನೀನೇನು ಮೂರು ಸಂಜೆ ಹಿಂಗ್ ಮಕ್ಕೊಂಡಿಯಲ್ಲ ಸುರೇಶ? ಪಾಪ ತಂಡ್ಯಾಗಿ ನಿದ್ದೆಗಿಲ್ಲಂದಿದ್ನ, ಅದಕ್ಕೆ ಮಕ್ಕೊಂಡನ, ಖಬ್ರಿಗೆಟ್ ನಿದ್ದೆ ಹತ್ಬಿಟ್ಟೈತಿ. ಸುರೇಶ, ಏಯಪ್ಪ ಸುರೇಶ.
ಅಪ್ಪಾಜಿ, ಅಪ್ಪಾಜಿ, ಅಪ್ಪಾಜಿ! ಅವ್ವ! ಅಮ್ಮ! ಅಜ್ಜ!
ಏನಾತು ಪುಟ್ಟಕ್ಕ? ಯಾಕ ಯಾಕ ಅಷ್ಟ್ ಹೆದ್ರಿದಿ? ಏನಾತ ಪುಟ್ಟಕ್ಕ? ಏನಾತವ? ಯಾಕ ಹಂಗ್ ಚೀರಿದಿ? ಬಾ ಇಲ್ಲಿ. ಏ, ನಿಮ್ಮಪ್ಪ ಕರೆಯತನಲ್ಲಿ ಎದಕ್ಕಳಕತ್ತಿ? ಏನಾತವ ಪುಟ್ಟಕ್ಕ, ಏನಾತ?
ವಲ್ಲೆ ನಾನು. ಅವತ್ತು ಚಿಕ್ಕಮ್ಮನ ಕಣ್ಣು ಕೆಂಪಾಗಿದ್ವಲ್ಲ, ಹಂಗ ಕೆಂಪಾಗ್ಯಾವ ಅಜ್ಜ ಅಪ್ಪನ ಕಣ್ಣು. ನಾನು ಇಲ್ಲಿರ ಗೊಲ್ಲೆ, ಹೋಗನ ಬಾ. ನಾ ಇಲ್ಲಿರ ಗೊಲ್ಲೆ, ನಮ್ಮ ಮನೆಗೆ ಹೋಗನ್ ಬಾ. ನಾ ವಲ್ಲೆ, ನನ್ನ ಅಪ್ಪನ ಹತ್ರ ಹೋಗಲ್ಲ.
ಏನಂದಿ ಪುಟ್ಟಕ್ಕ? ಅಪ್ಪನ ಕಣ್ ಕೆಂಪಾಗ್ಯವ? ಇಲ್ಲವಾ, ನೋಡಲ್ಲೇ. ಅಯ್ಯ, ಆತ ಮಕ್ಕೊಂಡ್ ನಿದ್ದೆ ಮಾಡಕತ್ತಿದ್ನಲ್ಲ, ನೀ ಸಡನ್ ಆಗಿ ನೀನ್ ನೋಡಿದ್ನಲ್ಲ, ಅದಕ್ಕೆ ಹಂಗ ಅನ್ಸೈತಿ ನಿನಗ. ನೋಡಲ್ಲಿ, ಏನಾಗಿಲ್ಲ, ಅಪ್ಪನ ಕಣ್ಣು ಚಲೋನದವು ನೋಡವ ಅಲ್ಲಿ.
ವಲ್ಲೆ, ನಾನ್ ನೋಡಲ್ಲ, ನಾನ್ ನೋಡಲ್ಲ,
ಇಲ್ಲವಾ, ಖರೇನ ಏನೂ ಆಗಿಲ್ಲ ಅಪ್ಪನ ಕಣ್ಣು. ನೋಡಿಲ್ಲಿ, ಬಾ ಇಲ್ಲಿ, ನೋಡ್ ಬಾ ಇಲ್ಲಿ. ನಾವದಿವಲ್ಲ, ನಾವದಿವಲ್ಲ, ಯಾಕೆ ಹೆದರ್ತಿದ್ದಿ?
ಪುಟ್ಟಕ್ಕ, ನಾನವ ನಿಮ್ಮಪ್ಪ, ನೋಡಿಲ್ಲಿ. ಕರೆನ ನನ್ನ ಕಣ್ಣೇನೂ ಆಗಿಲ್ಲ ನೋಡು. ಬಾ ಇಲ್ಲಿ ನನ್ನ ಇಲ್ ಪುಟ್ಟಕ್ಕ, ನೋಡು, ಒಮ್ಮೆ ನೋಡು, ಒಮ್ಮೆ ನೋಡು. ಕಣ್ಬಿಡಲ್ಲಿ, ನೋಡಲ್ಲಿ, ತೆಗಿ ಕೈ ತೆಗಿ.
ಕಣ್ ಕೈ ತೆಗೆದ್ ನೋಡು ಪುಟ್ಟಕ್ಕ.
ಅಪ್ಪ, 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 ಅಗಲೆ ಅಗಲೆ ನಿನ್ ಕಣ್ಣು ಫುಲ್ಲು ಫುಲ್ಲು ಬೆಂಕಿ ಆದಂಗ ಆಗಿದ್ವಪ್ಪ. ಅದಕ್ಕೆ ನಂಗೆ ಫುಲ್ ಹೆದ್ರಿಕೆ ಆಗ್ಬಿಡ್ತು.
ನಾನು ಮಕ್ಕೊಂಡಿದ್ನಲ್ಲವ ಬಂಗಾರ, ನೀ ಬಂದ್ ಸಡನ್ ಆಗಿ ಎಬ್ಬಿಸ್ಬಿಟ್ಟೆ ನನ್ನ, ಹಂಗಾಗಿ ನಿನಗ ಹಂಗ ಅನ್ಸ್ಯಾವು ಅಷ್ಟ. ಆಮೇಲೆ ಅಲ್ಲೋಡಲ್ಲಿ ಸೂರ್ಯನ್ ಬೆಳಕು, ನಾ ಕಿಟಕಿ ಮಗ್ಲ ಮಕ್ಕೊಂಡಿನಿ, ಸೂರ್ಯನ್ ಬೆಳಕು ಕಣ್ಣಾಗ ಬಿದ್ದೈತಲ್ಲ, ನಿನಗ ಹಂಗ ಅನ್ಸೈತಿ. ಬಾ, ನಂಗೇನು ಆಗಿಲ್ಲ, ಬಾ ಇಲ್ಲಿ. ನೋಡಿಲ್ಲಿ, ನಾನ ಯಾಕೆ ಅಷ್ಟ ಹೆದರ್ತಿದಿ? ನನ್ನ ಮುದ್ದು ಬಂಗಾರಿ, ಏನಾತು? ಬಾ ಇಲ್ಲಿ.
ಮತ್ತ ಮತ್ತ ನಿನ್ ಕಣ್ಣೀಗ ಈಗ ಚಲೋ ಅದಾವನ? ನಿನ್ ಕಣ್ಣಿಗೆ ಏನು ಆಗಿಲ್ಲನ?
ಇಲ್ಲವಾ, ನನ್ನ ಕಣ್ಣಿಗೆ ಏನೂ ಆಗೇ ಇಲ್ಲ. ಅವಾಗೂ ಏನೂ ಆಗಿಲ್ಲ, ಈಗೂ ಏನೂ ಆಗಿಲ್ಲ, ಚಲೋನ ಅದಾವು.
ಮತ್ತ ಮತ್ತ ಈಗ ನಾವು ಎಲ್ಲರೂ ಮಾರ್ಕಂಡೇಶ್ವರ ಗುಡಿಗೆ ಹೋಗ್ಬೇಕಂತ ಅಜ್ಜ ಹೇಳ್ಯಾನ. ಅದಕ್ಕ ಮತ್ತ ನಾವೆಲ್ಲರೂ ಚಿಕ್ಕಪ್ಪ ಚಿಕ್ಕಮ್ಮನ ಹತ್ರ ಹೋಗಿ ಅಲ್ಲಿಂದ ಗುಡಿಗೆ ಹೋಗ್ಬೇಕಂತ. ನಾವು ಹೊಳ್ಯಾಗ ಸ್ನಾನ ಮಾಡಕ್ ಹೋಗ್ತೀವಂತ, ಹೊಳಿ ಜಳಕ ಮಾಡಕ. ಮತ್ತ ನೀನು ಬರ್ತಿಲ್ಲ?
ಅಯ್ಯೋ, ಇಲ್ಲಿ ಹೊಲ್ದಾಗ ಬಾಳ ಕೆಲ್ಸದವ, ಈಗ ರಾಶಿ ಮಾಡ್ಬೇಕಲ್ಲ, ಕಡ್ಲಿ ಬಂದವು, ಕಡ್ಲಿ ಕಿತ್ತಕ್ ಬರ್ತಾರ ಜನ. ಈ ಮತ್ತ ಕಡ್ಲಿ ಹರಿಯಾರ ಯಾರು ಇಲ್ಲ ಅಂದ್ರೆ ಹೆಂಗ್ ಹೇಳು? ಮತ್ ಯಾರ್ ಮಾಡ್ತಾರ? ಅಪ್ಪಾಜಿ ಎಲ್ಲ ನಿಂತ್ ಮಾಡಿಸ್ಬೇಕಲ್ಲ ಬಂಗಾರ. ನೀನು, ಅಜ್ಜ, ಅಮ್ಮ, ಅವ್ವ ಹೋಯ್ ಬರ್ರ, ನಾನು ಇಲ್ಲಿ ಕಡ್ಲಿ ಕಿತ್ತಿ ಹರಿಸಿ ಕಿತ್ತಿಸಿಟ್ಟಿರ್ತೀನಿ.
ನೀನು ಬರ್ಬೇಕು, ನೀನು ಬರ್ತೀವಷ್ಟೇ ನಮ್ ಜೊತೆಗೆ. ಅಪ್ಪ, ಎಲ್ಲಾರು ಒಂದ್ಸರಿ ಹೋಗೋಣಪ್ಪ. ಇದು ಲಾಸ್ಟ್, ಇನ್ನೊಮ್ಮೆ ಕೇಳಲ್ಲಪ್ಪ ಅಪ್ಪ ಅಪ್ಪ.
ಆಕಿ ಅಷ್ಟು ಕೇಳ್ತಾಳ್ರಿ, ಹೋಗಿ ಬರನ್ ತೋರಿ.
ಹಸಿ ಕೂಸಿನ ರಕ್ತದ ವಾಸ್ನಿ. ಆ, ಆ. ಲೋ ಸುರೇಶ, ಏನ ಮ್ಯಾಕ್ ಏನ್ ನೋಡಕತ್ತಿ? ಮ್ಯಾಕ್ ತಲಿ ಮಾಡ್ಕೊಂಡು ಏನ? ಅಪ್ಪ, ಏನಿಲ್ಲ, ಮ್ಯಾಗ ಮಂಗ್ಯ ಬಂದಾಗ ಮಂಗ್ಯ ಬಂದಿರ್ಬೇಕು, ಏನ ಸಪ್ಳಾದಂಗಾತ, ಅದಕ್ಕ ನೋಡಕತ್ತಿದ್ನ್ಯಾಳ. ಯಪ್ಪ, ನೀನು ಕರ್ಕೊಂಡು ಹೋಗಿ ಬಂದ್ಬಿಡು ಪುಟ್ಟಕ್ಕನ್ನ ಇವ್ರನ್ನ, ಯಾಕಂದ್ರ ಮತ್ತೆ ಕಡ್ಲಿ ಹರಿಯಾಕ್ ಬಂದಾರ, ಸುಮ್ಮನೆ ಕಡ್ಲಿ ಕಿತ್ತಾರ ಈಗ ಅವ್ರು. ಮತ್ತ ಮೊದ್ಲ ಈಗ ಎಲ್ಲಾರು ಹೊಲ್ದಾಗೂ ಕಡ್ಲಿ ಹರಿತಾರ ಈಗ, ಹಂಗಾಗಿ ಆಳ ಸಿಗದ ಕಷ್ಟ ಐತಿ. ಮತ್ ನಾ ಬಂದೆ ಅಂದ್ರ ಆಳ್ ಸಿಗುದಿಲ್ಲ, ನೀ ಹೋಯ್ ಬರ್ರಿ. ಮತ್ತ ರಮೇಶ ಬರ್ತಾನಲ್ಲ ಹೆಂಗು, ರಮೇಶ ಗೀತಾವ ಬಂದ್ರಂದ್ರ ಚಿಂತಿಲ್ಲ, ಹೋಯ್ ಬರ್ರಿ ಹೋಯ್ ಬರ್ರಿ. ಹೌದಾ, ನೀವಲ್ಲೇ ಹಾಗಾದ್ರ?
ಏ ಬಾಲು, ಮತ್ತೆ ಯಾವಾಗಾರ ಹರ್ಸಕ್ ಬರ್ತ ಬಾ, ನಾಡ್ದು ಬರ್ತೀವಲ್ಲ, ನಾಡ್ದು ಬಂದು ಹರಿಯನಂತ.
ಬ್ಯಾಡವಾ, ಸುಮ್ನ ಆಳ್ ಸಿಕ್ಕಾಗ ಮಾಡ್ಸ್ಕೊಂಡ್ಬಿಡ್ಬೇಕು, ಮತ್ತೆ ಯಾವಾಗಾರ ಹೋಗಕ್ ಬರ್ತಾ. ಈಗ ನೀವು ಹೋಗ್ಬರ್ರಿ, ಆಮೇಲೆ ಬೇಕಾದ್ರೆ ಇನ್ನೊಮ್ಮೆ ಎಲ್ಲಾರು ಹೋಗಕ್ ಬರ್ತಾ. ಕುಂದ್ರ ಬೇವ, ಯಾಕೆ ನಿಂತೀರಿ? ಏ ಸಂಗೀತ, ಹೋಗಿ ಎಲ್ಲಾರ್ಗು ಚಾ ಮಾಡ್ಕೊಂಬ ಹೋಗು, ಹೋಗ್ ಮೊದ್ಲ.
ಆ, ಹ್ಞೂ, ಈಗ ಹೋಗಿ ಮಾಡ್ಕೊಂಬರ್ತೀನಿ ರೀ, ಈಗ ಹೊಂಟೆ.
ಇಲ್ಲೇ ಕೂತೀರಾ? ನಾ ಒಂದಿಷ್ಟು ನೀರ್ ಕುಡಿದು ಬರ್ಲ್ಯಾವ? ಮಕದ ಮ್ಯಾಗ ಕೈ ಎಳ್ಕೊಂಡು ನೀರ್ ಕುಡಿದು ಬರ್ತೀನಿ.
ಹ್ಮ್ ಹ್ಮ್ ಅಪ್ಪಾಜಿ, ಲಘು ಬಾ ಅಪ್ಪಾಜಿ. ಅಪ್ಪಾಜಿ, ಅಪ್ಪಾಜಿ, ನೀನು ಬಾ ಅಪ್ಪಾಜಿ, ಎಲ್ಲಾರು ಹೋಗೋಣ, ಹೊಳ್ಯಾಗ ಜಳಕ ಮಾಡೋಣಂತ ಅಪ್ಪಾಜಿ, ಬಾ ಅಪ್ಪಾಜಿ.
ಈ ಸರಿ ನೀವು ಹೋಗಿ ಬರ್ರಿ, ಮುಂದಿನ ಸರಿ ನಾ ಬರ್ತೀನಂತ.
ಆತಾಳ.
ಯಪ್ಪ, ನಾ ಒಂದಿಟ್ಟು ಮಕ್ಕದ ಮ್ಯಾಗ ಕೈ ಎಳ್ಕೊಂಡ್ ಬರ್ತೀನಿ ತಡಿ. ಆಕಿ ಚಾ ಮಾಡ್ಕೊಂಡ್ ಬರ್ತಾಳ, ಚಾ ಕುಡೀರಿ, ಆಮೇಲೆ ಬೇಕಾದ್ರೆ ನೀವು ಹೋಗಂತ್ರಿ ಅಂತ. ಇವತ್ತ ಹೋಗ್ತೀರಿ, ಯಾವತ್ತು ಹೋಗ್ತೀರಿ ನೀವು? ಹಾ, ಇವತ್ತ ಹೋಗ್ತೀವಿ. ನಿನ್ ಜೊತೆಗೆ ಮಾತಾಡ್ಬೇಕು ಒಂದಿಟ್ಟು, ನೀವು ಹೋಗು, ಮಕ ತಕೊಂಡ್ ಹೋಗು. ಹ್ಮ್ ಹ್ಮ್ ಆತಡಿ ಬಂದೆ.
ಅಯ್ಯೋ, ನನ್ನ ತಲೆಗೆ ಇಷ್ಟು ಕಲಚ್ಲಿ, ಹಾಲು ಅದಾವ ಇಲ್ಲ ಏನು ಕೇಳಲೇ ಇಲ್ಲ. ಇವರು ಚಾ ಮಾಡ್ಕೊಂಬ ಅಂತ ಖುಷಿಗೆ ಹಂಗ ಒಳಗೆ ಬಂದೇ ಬಿಟ್ಟೆ. ಚಾ ಪುಡಿ, ಹಾಲು, ಸಕ್ರೆ ಐತೋ ಇಲ್ಲೋ, ಎಲ್ಲಿಟ್ಟಾರೋ ಏನು ಕೇಳಲೇ ಇಲ್ಲ. ಹಾಲಾರ ಅದಾವ ಇಲ್ಲ, ಈ ದಬರ್ಯಾಗ ಏನಿಟ್ಟಾರ ಏನು ನೋಡ್ರೆ ನೋಡ್ಲೆ. ಹಾಲದಾವು, ಚಾ ಪುಡಿ ಐತೆ ನೋಡ್ಬಿಡ್ತೇನೆ. ಇಲ್ಲೇ ಐತಿ ಚಾ ಪುಡಿ ಅಂತ ಐತಿ. ಸಕ್ರೆ ಒಂದು ನೋಡೋಣ. ಎಷ್ಟಕ್ಕೊಂದೈತಲ್ಲ, ವಾಸನೆ ಏನ್ರ ಐತೆ? ಏನಿಲ್ಲ, ಬೇಷ ಐತಿ. ಎಷ್ಟು ದೊಡ್ಡದು, 1 ಕೆಜಿ ತಂದಿಟ್ಬಿಟ್ರೆ ನಡಿ.
ಹಸಿ ರಕ್ತದ ವಾಸನೆ. ಆ ಆ ಆ
ಅಪ್ಪ, ಅಯ್ಯೋ ರೀ, ನೀವಾ? ಎಷ್ಟು ಹೆದ್ರಿದ್ ನಾನು. ಏನಾರ ಸೌಂಡ್ರ ಮಾಡ್ಕೊಂಬರ್ಬೇಕಿಲ್ಲ, ಹಂಗ ಬಂದ್ ನಿಂತ್ರಿ, ನಂಗೆ ಹೆದ್ರಿಕಾತ್ ನೋಡ್ರಿ. ರೀ, ಏನ್ ಮಾಡಕತ್ತೀರಿ? ರೀ ರೀ, ಏನಿದು?
ಏನಿಲ್ಲ, ನಿನ್ ಹೊಟ್ಟೆಯಾಗ ಕೂಸು ಆರಾಮಾಗೈತಾ? ಹ್ಮ್.
ಆರಾಮೈತಿ. ಮತ್ತೆ ಮನ್ಯಾಗ ಅಷ್ಟೊಂದು ಬೈದ್ ಹೋದ್ರಿ, ಈಗ ಹಿಂಗಂತೀರಿ? ಆರಾಮೈತಿ.
ಏನಿಲ್ಲ, ಇನ್ನೂ ಸ್ವಲ್ಪ ಚಂದಗ ಊಟ ಮಾಡು. ಬಹಳ ವೀಕ್ ಆಗಿದ್ದಿ ನೀನು. ನಿನ್ ಹೊಟ್ಟೆಯಾಗಿರೋದು ಅಷ್ಟ ಬಹಳ ವೀಕ್ ಆಗೈತಿ. ಹೊಟ್ಟಿ ಬಟ್ಟಿ ಕಟ್ಟಿ ಏನ್ ಮಾಡ್ತಿ? ಚಂದಗಿ ಉಂಡಿರು, ಗೊತ್ತಾತ? ಇನ್ನೊಂಚೂರು ದಷ್ಟು ಪುಷ್ಟವಾಗಿ ಬೆಳಿಬೇಕದು ಕೂಸು, ಗೊತ್ತಾತ?
ನೀವಿಷ್ಟು ಹೇಳಿದ್ರಲ್ಲ, ನಾ ಇನ್ನೇನ್ ಚಿಂತೆ ಮಾಡಲ್ಲ ರೀ. ಬರ್ರಿ ಮನೆಗೆ, ನೀವಿಲ್ದ ಮನೆಗೆ ಖರೇನ ಇರಕ್ಕಾಗವಲ್ದು. ಬರ್ತೀರಲ್ಲ?
ಬರ್ತೀನಿ. ಬರ್ತಾ ಇನ್ನೆಲ್ಲಿ ಹೋಗ್ಲಿ?
ಯಾಕ ಅಗಲಿಂದ ವಾಸನೆ ನೋಡಕತ್ತೀರಿ? ಏನಾತು?
ಏನೂ ಇಲ್ಲ, ಬರೀ ತರಕಾರಿ, ಈ ಕಾಳು, ಈ ಸೊಪ್ಪು ಸದೆ ತಿನ್ನೋದ್ರಿಂದ ಏನೂ ಆಗಲ್ಲ ಸಂಗೀತ. ಚೆನ್ನಾಗಿ ಮಾಂಸದೂಟ ಮಾಡು. ರಸ ರಸ ಇರಬೇಕು ಮಾಂಸದಾಗ, ರಕ್ತ ಚಿಲ್ಲಂತ ಚಿಲ್ಲಿರ್ಬೇಕು. ಅಂತ ರಕ್ತದ ಊಟ, ಮಾಂಸದ ಊಟ ಮಾಡು. ನಿನಗೂ ಶಕ್ತಿ ಬರುತ್ತಾ, ಎಲ್ಲದಕ್ಕೂ ಶಕ್ತಿ ಬರುತ್ತಾ.